Okay, very good. ಎಲ್ಲೋಗಿದ್ರಿ?
ಬೆಟ್ಟಕ್ಕೆ ಹೋಗೋಣ.
ಬೆಟ್ಟಕ್ಕೆ ಹೋಗಿದ್ರ್ಯಾ?
ಹಾಂ.
ಹ್ಞೂ ಸರಿ ಅಣ್ಣ, ಹೋಗಿರ್ಲಿ, ಒಳ್ಳೇದಾಗಲಿ.
ಹಾಂ, ಸರಿ ಆಯ್ತಣ್ಣ.
ಹೋಗಿದ್ದು ಬನ್ನಿ ಅಣ್ಣ, ಹೋಗಿದ್ದು ಬನ್ನಿ. ನಿಮ್ದೊಂದು ವಿಡಿಯೋ ಬಿಡವ, ನಮ್ಮ ಅಭಿಮಾನಿ ದೇವ್ರುಗಳು.
ಆಯ್ತಣ್ಣ. ಹಾಂ, ಮಾದಪ್ಪ ಒಳ್ಳೇದು ಮಾಡಲಿ.
ಸರಿಯಾ? ಆಯ್ತಣ್ಣ, ಆಯಿತು. ಹಾಂ ಹಾಂ, ಹೋಗಿ ಬನ್ನಿ ಗುರುಗಳೇ.
ಸರಿ ಆಯ್ತು.
ಹ್ಞೂ
ಬರ್ತೀವಣ್ಣ.
ಹಾಂ, ಆಯಿತು, ಹೋಗಿದ್ದು ಬನ್ನಿ. ಬಂಧುಗಳೇ, ಇಲ್ಲಿ ಏನು ನಮ್ಮ ಕೊಕ್ಬೋರೆ ಬಸ್ ನಿಲ್ದಾಣದಲ್ಲಿ ಸೊ ಅಜ್ಜಿಯವರು ಪಾಪ ಅನಾರೋಗ್ಯಕ್ಕೆ ಒಳಪಟ್ಟಿದ್ದಾರೆ. ನಾನು ಇವ್ರನ್ನ ಒಂದು ಆಂಬುಲೆನ್ಸ್ ಸೇವೆ ಕಲ್ಪಿಸಿಕೊಡೋಣ ಅಂತ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲಿ ಇವರು ಯಜಮಾನ್ರು ಈಗಾಗಲೇ ಎಲ್ಲ ಕಡೆನೂ ಕರ್ಕೊಂಡು ಹೋಗಿದ್ದೀವಿ ಸರ್, ಎಲ್ಲ ಕಡೆನೂ ತೋರಿಸ್ಕೊಂಡು ಬಂದಿದ್ದೀನಿ. ಅವ್ರಿಗೆ ಏನೋ ನಿರಂತರವಾದ ಟ್ರೀಟ್ಮೆಂಟ್ ವ್ಯವಸ್ಥೆ ಬೇಕಾಗುತ್ತೆ ಸರ್. ಸೊ ಅದಕ್ಕೆ ನಾನು ಆಗಾಗ ಎರಡೆರಡು ದಿನ ಮೂರು ಮೂರು ದಿನಕ್ಕೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವ್ರಿಗೆ ತುಂಬ ಅನಾರೋಗ್ಯ ಆಗಿದೆ, ಆದ್ದರಿಂದ ಅವ್ರಿಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಹೆಚ್ಚಾಗಿದೆ, ಹೆಚ್ಚಿನದಾಗಿ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ಆದ್ದರಿಂದ ನಾನು ಆಂಬುಲೆನ್ಸ್ ವ್ಯವಸ್ಥೆ ಕಲ್ಪಿಸಿಕೊಟ್ರು ಏನೂ ಪ್ರಯೋಜನ ಇಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಇಲ್ಲಿ ನಿಲ್ಲಿಸೋದಿಲ್ಲ, ಇಲ್ಲಿ ನಿಲ್ಲಿಸ್ತಾ ಇಲ್ಲ. ಏನೋ ಅವರ TC ಅವ್ರನ್ನ ಕರ್ಕೊಬಂದು ಇಲ್ಲೊಂದು ವೀಡಿಯೋ ಕ್ಲಿಪ್ಪನ್ನು ತೆಗಿತೀನಿ, ತದನಂತರ ಒಂದು ಆಂಬುಲೆನ್ಸ್ ಸೇವೆ ಕೊಡ್ಸೋಣ ಬನ್ನಿ ಅಂತ ಕೇಳ್ತೀನಿ. ಅವ್ರು ಇಲ್ಲ ಸರ್, ಅವ್ರಿಗೆ ಹೆಚ್ಚಿಗೆ ಟ್ರೀಟ್ಮೆಂಟು ಅಂದರೆ ನಾನು ಡೈಲಿ ಕರ್ಕೊಂಡೋಗಿ ತೋರ್ಸ್ಕೊಂಡೇ ಬರಬೇಕು ಅಂತ ಹೇಳ್ತಿದ್ದಾರೆ. ಸೊ ಹೇಳಿ ಸರ್, ಏನಾಗಿದೆ ಅಂತ. ಎಷ್ಟು ದಿನದಿಂದ ಹೋಯ್ತಾ ಇದ್ರಿ?
ಸರ್ ಸುಮಾರಾಗಿ ಒಂದು 6 ತಿಂಗಳಿಂದ ಇದೇ ಕೆಲಸ ಸರ್.
6 ತಿಂಗಳಿಂದ.
6 ತಿಂಗಳ ಸರ್.
ಹಾಂ, ಇಲ್ಲಿ ಆಸ್ಪತ್ರೆ ಆಂಬುಲೆನ್ಸ್ ಮಾಡಿಕೊಡೋಣ ಬೇಡ ಅಂತಿದ್ದಾರೆ, ಯಾಕೆ?
6 ತಿಂಗಳು ಸರ್. ಅಲ್ಲೂ ಮಾಡಿಸ್ಕೊಂಡು ಹೋಗಿದೆ ಸರ್. ಅವ್ರಿಗೆ ಒಂಥರ ಶುಗರ್ ಥರ ಒಂಥರ ಸರ್, ಒಂಥರ ಸೂಲು ಡೊಮ್ ಥರ ಸರ್.
ಮಾಡಿಸ್ಕೋಗಿದ್ರಾ? ಹಾಂ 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 ಹಾಂ
ಅವ್ರಿಗೆ ಹತ್ತಕ್ಕಾಗಲ್ಲ. ಸರಿಯಾಗಿ ಸ್ಯಾನಿಟ್ರಿಂಗ್ ಕಟ್ಬಿಟ್ಟು ಸರ್ ಬೇಕು ಸರ್, ಇಲ್ಲಿ ಬೇಕು ಸರ್.
ಹೆಚ್ಚಿಗೆ ಟ್ರೀಟ್ಮೆಂಟು.
ನಾವು ದಿನ 3 ದಿವ್ಸಕ್ಕೆ ಒಂದು ಸರಿ ಸರಿ ಈ ಥರ ಕರ್ಕೊಂಡು ಹೋಗ್ತೀವಿ ಸರ್.
ಹಾಂ,
ಇಲ್ಲಿ ನಮ್ಮೂರಲ್ಲೂ ಯಾವುದು ಹಾಸ್ಪಿಟ್ಲು ಒಂದು ಮಾತ್ರೆ ಇಸ್ಕೊಳಕ್ಕೂ ನಮ್ಮೂರಲ್ಲಿ ಯಾವುದೂ ಇಲ್ಲ ಸರ್. ಇಲ್ಲಿ ದಿಕ್ಕಿಲ್ಲ ಸರ್.
ಒಂದು ಮಾತ್ರೆ ಕೊಡೋರು ದಿಕ್ಕಿಲ್ಲ. ಓಹೋ ಹೋ. ಹಾಂ
ಅದರಿಂದ ನಾವು ಏನು ಮಾಡೋದು ಸರ್? ನೋಡಿ ಹಿಂಗೆ ನಾವು ಹಳ್ಳಿ ಜನ ಸರ್.
ಹಾಂ ಹಾಂ ಹಾಂ,
ಅದರಿಂದ ನಾವು ನೀವು ಎಲ್ಲ ಹೇಳಿದ್ರಿ ಸರ್, ನೀವು ಒಂದು ಆಂಬುಲೆನ್ಸ್ ಕೊಡು ನೀವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರಿ ಸರ್.
ಹೌದು ಹೌದು
ಅದು ಆಸ್ಪತ್ರೆ ಟ್ರೀಟ್ಮೆಂಟ್ ಆದರೂ ಸರಿ ಸರಿಯಾಗಿ ತಗೊಂಬೋದಾಗಿ ಸರ್.
ಹೌದು ಹೌದು ಹೌದು, ಏರುಪೇರು.
ಅವ್ರು ಸ್ಯಾನೆ ಏರುಪೇರು ಆಯ್ತು ಸರ್. ನಾವು ಏನು ಬಡವ್ರು ಸರ್, ಆ ಥರ ಆಡೋದು ಸರ್.
ಹಾಂ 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 ಹಾಂ, ಈ ಥರ ಸಮಸ್ಯೆ ಇದೆ.
ಹೌದು ಸರ್, ಹೌದು ಸರ್. ಸರ್
ಈಗ ನನ್ನ ಕಡೆಯಿಂದ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಸ್ಕೊಡ್ಬಲ್ಲೆ, ಚಾಮರಾಜನಗರಕ್ಕೆ ಕರ್ಕೊಂಡೋಗಿ ಸೇರಿಸ್ತೀನಿ ಬೇಕಾರೆ, ಮಾಡ್ಕೊಳ್ಳ?
ಆಂಬುಲೆನ್ಸ್ಗೂ ಕರ್ಕೊಂಡು ಹೋಗಿದೆ ಸರ್. ಸರ್ ಇಲ್ಲ ಸರ್, ಅಲ್ಲೂ ಕರ್ಕೊಂಡು ಹೋಗಿ ಎಲ್ಲ ನೋಡ್ಬಿಟ್ಟು ಸರ್, ಎಲ್ಲ ನೋಡಿದ್ವಿ ಸರ್.
ಎಲ್ಲ ನೋಡಿದಿರಿ, ಎಲ್ಲ ಕರ್ಕೊಂಡು ಹೋಗಿದ್ದೀರಾ?
ಹೋಗಿದ್ದು ಹೌದು ಸರ್. ಅಲ್ಲಿ ಹೋಗಿ ನೀವೇ ಮನೆ ಸಂಬಂಧ ನೀವೇ ನೋಡಿಕೊಳ್ಳಿ ಅಂತ ಹೇಳ್ತಾರೆ ಸರ್.
ಓಕೆ, ಮನೇಲಿ ನೀವೇ ಆರೈಕೆ ಮಾಡಿ.
ಆರೋಗ್ಯ ಮಾಡಿ ಅಂತಾರೆ ಸರ್. ನಾವೇನು ಮಾಡೋದು ಸರ್?
ಓ ಸರಿ ಸರಿ ಸರಿ, ಅರ್ಥ ಆಯ್ತು ಬಿಡಿ, ನೀವು ಹೇಳ್ದು ನಂಗೆ ಅರ್ಥ ಆಯಿತು.
ಹ್ಞೂ ಹ್ಞೂ ಸರಿ ಸರಿ ಸರ್.
ಈಗ ನಾನು ಮೆಸೇಜ್ ಕೊಡ್ತೀನಿ, ನೋಡೋಣ ಸಂಬಂಧಪಟ್ಟವ್ರು ಏನಾರು ಒಂದು ಒಳ್ಳೇದು ಮಾಡ್ಬೋದು.
ಸರಿ ಸರ್.
ಸೊ ನಾನು ಕೇಳ್ಪಟ್ಟಾಗೆ ಏನೋ ಒಂದು ಒಳ್ಳೇದು ಆಯ್ತಾ ಇದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಸರಿ
ಪ್ರೆಸೆಂಟು ಈ ಒಳ್ಳೆ ಕಾರ್ಯಕ್ರಮಗಳು ಕೊಡ್ತಾ ಇದ್ರೆ ಒಳ್ಳೇದಾಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಸರಿ ಸರ್. ಸರಿ ಸರ್.
ಮುಂದೊಂದು ದಿವಸ ಹಾಗೆ ಆಗುತ್ತೆ 100%.
ಸರಿ ಸರ್.
ಅಲ್ಲಿ ತನಕ ನಾನು ಒಂದು ವಿಶೇಷವಾದ ಒಂದು ಮನವಿಯನ್ನು ಮಾಡ್ತೀನಿ. ಸೊ ಬಂಧುಗಳೇ, ತಾವು ವೀಕ್ಷಣೆ ಮಾಡಿದಿರಾ.
ಸರಿ ಸರ್.
ಸೊ ಇಲ್ಲಿ ಏನೋ ಅಜ್ಜಿಯವ್ರನ್ನ ಆರೈಕೆ ಮಾಡೋಕ್ಕೆ ಅಂತ ಅವರ ಕುಟುಂಬಸ್ಥರು ಜೊತೆಲೇ ಇದ್ದಾರೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಪಾಪ ಅಜ್ಜಿಯವ್ರಿಗೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ಈ ಆರೋಗ್ಯ ಏರುಪೇರು ಅಂದರೆ ಇವ್ರಿಗೆ ದೊಡ್ಡ ಮಟ್ಟದ ಒಂದು ಟ್ರೀಟ್ಮೆಂಟ್ ಅವಶ್ಯಕತೆ ಏನಿಲ್ಲ, ಸಣ್ಣ ಮಟ್ಟದಲ್ಲೇ ಅಂದರೆ ಈ BP sugar ಏನೇನೋ ಅಂತಾರಲ್ಲಪ್ಪ, ಅವುಗಳಿಗೆ ಸಂಬಂಧಪಟ್ಟಾಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇರ್ತದೆ ಇವ್ರಿಗೆ. ಸೊ ಈಗ ಏನಾಗಿದೆ ಅಂದರೆ ಸಣ್ಣ ಪುಟ್ಟ ವ್ಯವಸ್ಥೆಗಳು ಏನೇ ಆಗಲಿ ಆರೋಗ್ಯದ ಸಣ್ಣ ಪುಟ್ಟ ಏರುಪೇರಿಗೂ ಸಹ ಇವರು ಸುಮಾರು ಒಂದು 25ರಿಂದ 30 ಕಿಲೋಮೀಟರು ಓಡಾಡ್ಕೊಂಡು ಟ್ರೀಟ್ಮೆಂಟ್ ಪಡಿಬೇಕಂದ್ರೆ ಇದು ಎಂಥ ದುಸ್ಥಿತಿ ಅಂತಕ್ಕಂಥದ್ದನ್ನ ದಯವಿಟ್ಟು ಗಮನಿಸಬೇಕಾಗತ್ತೆ. ಸೊ ಸಂಬಂಧಪಟ್ಟಂಥವರು ದಯವಿಟ್ಟು, ಅದರಲ್ಲಿ ವಿಶೇಷವಾಗಿ ಆರೋಗ್ಯ ಇಲಾಖೆಯವರು ದಯವಿಟ್ಟು ನಮ್ಮ ಏನೋ ಈ ಕೊಕ್ಪೋರೆ, ದೊಡ್ಡಾನೆ, ತೋಕೆರೆ ಗ್ರಾಮಗಳೇನಿದೆ ಈ ಗ್ರಾಮಗಳಿಗೆ ಒಂದು ಆ್ಯಂಬುಲೆನ್ಸ್ ವ್ಯವಸ್ಥೆಯನ್ನು ಕಲ್ಪಿಸಿ ಕೊಟ್ರಪ್ಪ ನಿಮಗೆ ಪುಣ್ಯ ಬರ್ತದೆ. ಯಾಕೆಂದರೆ ಸೂಕ್ತವಾದ ಒಂದು ಸ್ಥಳಗಳಿಗೆ ವ್ಯವಸ್ಥೆಗಳು ಅತ್ಯವಶ್ಯಕ. ನೋಡಿ, ಈ ಗ್ರಾಮಗಳಿಗೆ ದಯವಿಟ್ಟು ಏನು ತೋಕೆರೆ, ದೊಡ್ಡಾನೆ, ಕೊಕ್ಪೋರೆ ಈ ಗ್ರಾಮಗಳಿಗೆ ವಿಶೇಷವಾಗಿ ಬಸ್ನವರು ಬಸ್ಸು ಸಹ ನಿಲ್ಲಿಸ್ತಾ ಇಲ್ಲ. ಸೊ ಇವರು ಆಲ್ರೆಡಿ ಅಲ್ಲಿಂದ ನಡ್ಕೊಂಡ್ ಬರ್ತಾ ಇರ್ತಾರೆ, ಅಲ್ಲಿಂದ ನಡ್ಕೊಂಡ್ಬಂದು ಬಹಳ ಸಂಕಷ್ಟದಲ್ಲಿ ಬರ್ತಾರೆ. ಸೊ ಈಗ ನಮ್ಮ TC ಅವ್ರನ್ನೂ ಸಹ ಕರೆಸಿ, ಇಲ್ಲ ನೀವು ಬಸ್ಸು ದಯವಿಟ್ಟು ನಿಲ್ಲಿಸ್ಬೇಕಂತ ಅವ್ರ ಮೂಲಕನೂ ಒಂದು ಮನವಿ ಹಾಕ್ಸಿದ್ದೀನಿ. ಸೊ ಈ ನಿಟ್ಟಿನಲ್ಲಿ ನೋಡೋದಾದರೆ ನಮ್ಮ ಏನೋ ಕೊಕ್ಪೊರೆ, ತೋಕೆರೆ ಏನು ಈ ಗ್ರಾಮಗಳಿಗೆ ಒಂದು ಪಾಪ ಜನರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಅವ್ರಿಗೆ ಒಂದು ಆ್ಯಂಬುಲೆನ್ಸ್ ವ್ಯವಸ್ಥೆ ಇರ್ಬೋದು, ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಈ ಸೌಲಭ್ಯಗಳನ್ನು ಕೊಡಿ. ಇವೆಲ್ಲ ಸರ್ಕಾರಿ ಕಂದಾಯ ಘೋಷಿತ, ನೆನ್ಪಿಟ್ಕೊಳ್ಳಿ, ಸರ್ಕಾರಿ ಕಂದಾಯ ಘೋಷಿತ ಏನೋ ಜಮೀನುಗಳಿವೆ ಇಲ್ಲಿ ಅಲ್ವೇನ್ರಿ?
ಹೌದು ಸರ್, ಆಯಿತು ಸರ್.
ಕಂದಾಯ ಘೋಷಿತ ಜಮೀನುಗಳಿದೆ.
ಹೌದು ಸರ್, ಕಂದಾಯ ಕಟ್ತೇವೆ ಸರ್.
ಕಂದಾಯ ಕಟ್ತಿದಾರಾ?
ಹಾಂ, ಕಟ್ತೇವೆ ಸರ್.
ಮೂರು ಗ್ರಾಮಗಳಿದೆ, ವಿಶೇಷವಾಗಿ 3 ಗ್ರಾಮಗಳಿದೆ. ಸೊ ಈ ಗ್ರಾಮಸ್ಥರ ಸಂಕಷ್ಟವನ್ನು ಕೂಡಲೇ ಆಲಿಸಬೇಕು. ಈಗ ಆಗಲೇ TC ಅವರು ಈಗಾಗಲೇ ಮನವಿ ಮಾಡಿದ್ದಾರೆ ಬಸ್ ನಿಲ್ಲಿಸಿ ಅಂತ. ಸೊ ಬಸ್ಸಿನ ಒಂದು ವ್ಯವಸ್ಥೆ ಆಗಬೇಕು, ಹಾಗೆ ಈ ಗ್ರಾಮಸ್ಥರಿಗೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯವಸ್ಥೆ ಆಗಬೇಕು. ಸೊ ಇಲ್ಲಿ ಗ್ರಾಮದಲ್ಲಿ ಇಲ್ಲಿ ಊರಿಗೆ ಬೇಕಾದಂಥ ಒಂದು ಶಾಲೆ ಇರ್ಬೋದು, ಪ್ರತಿಯೊಂದು ಎಲ್ಲ ಥರದ ಊರುಗಳಿವು. ಇವ್ರಿಗೆ ಏನಾಗಿದೆ ಅಂದರೆ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ವಿಫಲ ಅಷ್ಟೇ, ಅರ್ಥ ಆಯ್ತಾ? ಊರುಗಳಿದು ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ವಿಫಲ. ನಾನು ಅಜ್ಜಿಯವ್ರಿಗೆ ಆ್ಯಂಬುಲೆನ್ಸ್ ಸೇವೆ ಕೊಡಬೇಕು ಅಂತಲೇ ನಾನು ಗೆಸ್ ಮಾಡ್ಕೊಂಡು ಬರ್ತೀನಿ, ಬಟ್ ಅದು ಸಾಧ್ಯವಾಗಲ್ಲ. ಯಾಕೆಂದ್ರೆ ಅವ್ರು ಹೇಳ್ತಕ್ಕಂಥದ್ದು ನೋಡಿದ್ರೆ ಡೈಲಿ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ಸೊ ಇದಕ್ಕೆ ಒಂದು ಮಾತ್ರೆ ಕೊಡೋಂಥವ್ರು ದಿಕ್ಕಿಲ್ಲ ಅಂದಾಗ ಎಂಥ ಒಂದು ದುರ್ವ್ಯವಸ್ಥೆ ಇದು, ನಿಜಕ್ಕೂ ಬಹಳ ಬೇಜಾರಾಯಿತು. ಆದ್ದರಿಂದ ದಯವಿಟ್ಟು ಸಂಬಂಧಪಟ್ಟಂತಹ ಆರೋಗ್ಯ ಇಲಾಖೆ ವಿಶೇಷವಾಗಿ ಇಂತಹ ಜನರಿಗೆ, ಇಂತಹ ಬಡ ಜನರಿಗೆ, ಕಾಡಿನ ಜನರಿಗೆ, ಬುಡಕಟ್ಟು ಜನಾಂಗದವರಿಗೆ ಒಂದು ಉತ್ತಮವಾದ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಮಾಡಿಕೊಡೋದ್ರ ಕಡೆ ಗಮನವನ್ನು ಹರಿಸಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ.